ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಮ ಒಂದು ಕುಟುಂಬದಲ್ಲಿ ಇನ್ಮೇಲೆ ಪಿಂಚಣಿ ಪಡಿಬೇಕು ಅನ್ಕೊಂಡಿದ್ರೆ ಅಥವಾ ಕೇಂದ್ರ ಸರ್ಕಾರದಿಂದ ಯಾವುದೇ ಒಂದು ಯೋಜನೆ ಅಡಿಯಲ್ಲಿ ನಿಮ್ಮ ಒಂದು ಮನೆಯಲ್ಲಿ ಪಿಂಚಣಿ ಪಡಿಬೇಕಂದ್ರೆ ಕಡ್ಡಾಯವಾಗಿ ಈ ಒಂದು documents ಬೇಕಾಗತ್ತೆ. ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಅಧಿಕೃತ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಇನ್ಮೇಲೆ ಪಿಂಚಣಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಈ ಒಂದು documents ಬೇಕಂತೇಳಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ವರದಿಯನ್ನ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ಎಲ್ಲರೂ ವಿಡಿಯೋ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ನಾನು ಮುಂಚಿತವಾಗಿನೇ ತಿಳಿಸ್ಕೊಡ್ತಾ ಇದ್ದೇನೆ. ಪಿಂಚಣಿ ಪಡೆಯೋರಿಗೆ ಈ ಒಂದು documents ಕಡ್ಡಾಯವಾಗಿ ಬೇಕಾಗತ್ತೆ. ಈಗ ಏನಾದ್ರೂ ಪಿಂಚಣಿ ಪಡಿತಾ ಇದ್ರು ಕೂಡ ಇನ್ಮೇಲೆ ನಿಮ್ಮ ಒಂದು ರಿವೆರಿಫಿಕೇಶನ್ ಮಾಡ್ಬೇಕಾಗತ್ತಲ್ಲ, ಅವಾಗ ಮತ್ತೆ ನಿಮಗೆ ಈ ಎಲ್ಲ documents ಕೇಳ್ತಾರೆ. ಮತ್ತು ಹೊಸದಾಗಿ ಅರ್ಜಿ ಸಲ್ಲಿಸ್ಬೇಕಂದ್ರೂ ಕೂಡ ಈ ಒಂದು documents ಬೇಕಾಗತ್ತೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ಕೊನೆ ತನಕ ನೋಡಿ. ಆದಷ್ಟು ಲೈಕ್ ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ, ಬಟ್ ಶೇರ್ ಮಾಡಿ ಎಲ್ಲರಿಗೂ ಗೊತ್ತಾಗತ್ತೆ. ಓಕೆ, ಬನ್ನಿ ಒಂದೊಂದ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಕುಟುಂಬದಲ್ಲಿ ಪಿಂಚಣಿ ಪಡಿಬೇಕಂದ್ರೆ ಈ ಒಂದು documents ಸುಮಾರು ಆರರಿಂದ ಏಳು documents ಇದಾವೆ. ಈ ಒಂದು documents ಅನ್ನ ತಯಾರು ಮಾಡ್ಕೊಳ್ಳಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕರಿಂದ ನಿಮ್ಗೆ ಪಿಂಚಣಿ ಸೌಲಭ್ಯಗಳು ಸಿಗತ್ತೆ. ಕಾರ್ಮಿಕರ ಕಾರ್ಡ್ ಇದ್ದವ್ರಿಗೆ ಅಥವಾ ಕೇಂದ್ರ ಸರ್ಕಾರದಿಂದ ಕೂಡ ಪಿಂಚಣಿ ಸಿಗತ್ತೆ. ಕೆಲವರಿಗೆ ಆರ್ನೂರು ರೂಪಾಯಿ ಸಿಗತ್ತೆ, ಇನ್ನು ಕೆಲವರಿಗೆ ಐದ್ನೂರು ರೂಪಾಯಿ ಸಿಗತ್ತೆ, ಇನ್ನು ಕೆಲವರಿಗೆ ಹನ್ನೆರಡು ನೂರು ರೂಪಾಯಿ ಸಿಗತ್ತೆ. ವಿಧವೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ. ಅದರ ನಂತರ ಉಳಿದಂತ ಪಿಂಚಣಿಗಳು ಕೂಡ ನೀವು ಪಡಿತಾ ಇರ್ತಾರ. ಬಟ್ ಕೆಲವರಿಗೆ ಗೊತ್ತಿರತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರೋದಿಲ್ಲ. ನೋಡಿ, ಇಲ್ಲಿ ಮೊದಲಿಗೆ documents ನೋಡಿ ಏನೇನು ಬೇಕಾಗತ್ತೆ ಅಂತ ಹೇಳಿ ಅದನ್ನ ತಿಳಿಸ್ಕೊಡ್ತೇನೆ. ನಂತರ ಯಾವ್ದು ರೂಲ್ಸ್ ರೆಗ್ಯುಲೇಷನ್ ನೋಡೋಣ. ಮೊದಲನೇದಾಗಿ documents ಮೃತ ಫಲಾನುಭವಿಯ ಗುರುತಿನ ಚೀಟಿಯ ಪ್ರತಿ ಬೇಕಾಗತ್ತೆ. ಅದರ ನಂತರ ಪಿಂಚಣಿ ಮಂಜೂರಾತಿ ಆದೇಶ ಬೇಕಾಗತ್ತೆ, ರೇಷನ್ ಕಾರ್ಡುಗಳು ಪ್ರತಿ ಬೇಕಾಗತ್ತೆ, ಅವಲಂಬಿತ ಬ್ಯಾಂಕ್ ಖಾತೆ ವಿವರ ಬೇಕಾಗತ್ತೆ, ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ, ಮೃತರ ಪತಿ ಅಥವಾ ಪತ್ನಿ ಆಧಾರ್ ಕಾರ್ಡ್ ಬೇಕಾಗತ್ತೆ, ಅವಲಂಬಿತ ವಾಸಸ್ಥಳದ ಪ್ರಮಾಣ ಪತ್ರ ಬೇಕಾಗತ್ತೆ, ಅರ್ಜಿದಾರರ ಒಂದು ಕೋರಿಕೆ ಪತ್ರ ಕೂಡ ಬೇಕಾಗತ್ತೆ, ನೋಂದಾಯಿತ ಕಾರ್ಮಿಕರ ಆಧಾರ್ ಕಾರ್ಡ್ ಕೂಡ ಪತ್ರಿಕೆ ಬೇಕಾಗತ್ತೆ. ಈ ಒಂದು documents ಸುಮಾರು ಒಂಬತ್ತು documents ಇದ್ದಾವೆ. ಈ ಒಂದು documents ಯಾರಿಗ್ ಬೇಕಂದ್ರೆ, ಈಗ ಯಾರಾದ್ರೂ ರಾಜ್ಯ ಸರ್ಕಾರದಿಂದ ಕಾರ್ಮಿಕರ ಹೊಂದಿದವರು ಪಿಂಚಣಿಯನ್ನ ಪಡಿತಾ ಇತ್ತಂದ್ರೆ, ಅಕಸ್ಮಾತ್ ಏನಾದ್ರೂ ಮರಣ ಹೊಂದಿದ್ದಾರೆ, ಈಗ ಪಿಂಚಣಿ ಪಡಿತಾ ಇರ್ತಾರಲ್ಲ ಅವ್ರು ಏನಾದ್ರೂ ಮರಣ ಹೊಂದಿದ್ದಾರೆ, ಪತಿ ಮರಣ ಹೊಂದಿದ್ದಾರೆ ಪತ್ನಿಗ್ ಸಿಗತ್ತೆ, ಪತ್ನಿ ಮರಣ ಹೊಂದಿದ್ದಾರೆ ಪತಿಗ್ ಸಿಗತ್ತೆ. ಈ ಒಂದು ಸಮಯದಲ್ಲಿ ಅವರೊಂದು ಪಿಂಚಣಿ ನಿಮಗೆ ಬರ್ಬೇಕಂದ್ರೆ ಈ ಎಲ್ಲ documents ಬೇಕಾಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅವರೆಲ್ಲ documents ನಿಮಗೆ ಈ ಎಲ್ಲ ಹತ್ತತ್ತೆ. ಉದಾಹರಣೆಗೆ ಆಗಲೇ ತಿಳಿಸ್ಕೊಟ್ಟೇನಲ್ಲ, ಮೃತ ಹೊಂದಿದಾರಿಗೆ ಈಗ ಉದಾಹರಣೆಗೆ ಪತ್ನಿ ಪತಿ ಮತ್ ಮೃತ ಹೊಂದಿದವರಿಗೆ ಅವ್ರಿಗೆ ಸಿಗತ್ತೆ. ಈ ರೀತಿಯಾಗಿ ಎಲ್ಲ documents ಬದಲಾವಣೆ ಮಾಡ್ಬೇಕಂದ್ರೆ documents ತೆಗೆದುಕೊಂಡು ಅವ್ರು ಸಿಗುವಂತ ಪಿಂಚಣಿ ನೀವು ಪಡ್ಕೋಬಹುದು. ಮತ್ತು ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಏನ್ ಪಿಂಚಣಿ ತಗೋಬೇಕಂತ ಇದಾರಲ್ಲ, ಹೊಸದಾಗಿ ಅರ್ಜಿ ಸಲ್ಲಿಸ್ಬೇಕಂತ ಇದಾರಲ್ಲ, ಅವರಿಗೆ ನಿಮ್ಮ ಹತ್ರ ಅರವತ್ತು ವರ್ಷ ಆಗಿದೆಲ್ಲ ಅಂತೇಳಿ ಅದು ಒಂದು ಪ್ರಮಾಣ ಪತ್ರ ಬೇಕಾಗತ್ತೆ. ಆಧಾರ್ ಕಾರ್ಡ್ನಲ್ಲಿ ಕೂಡ ಅರವತ್ತು ವರ್ಷ ಆಗಿರ್ಬೇಕಾಗತ್ತೆ.
ಅದ ನಂತರ ಈಗ ಅಂಗವಿಕಲರು ಇರ್ತಾರಲ್ಲ, ಅದರದ್ದು ಫೋಟೋ ಕಾಪಿ ಮತ್ತು ಈಗ ವೈದ್ಯಕೀಯಿಂದ ಪಡೆದಂತ ಅಂದ್ರೆ ಆಸ್ಪತ್ರೆಗಳಿಂದ ಪಡೆದಂತ ಸರ್ಕಾರಿ ಆಸ್ಪತ್ರೆಯಿಂದ ಪಡೆದಂತ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ. ಈ ನಾರ್ಮಲ್ ಇರುವಂತ documents Aadhaar card, bank passbook, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಈ ರೀತಿಯಾಗಿ ಇರ್ತಾವಲ್ಲ, ಅದೇ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ನಾಡ ಕಚೇರಿ ಅಥವಾ ನಿಮ್ಮ ಒಂದು ನೇಮದಿರಿ ಕೇಂದ್ರ ಈ ರೀತಿಯಾಗಿ ನೀವು ಸಲ್ಲಿಸಬೇಕಾಗತ್ತೆ. ಅಥವಾ ಆನ್ಲೈನ್ ಕೇಂದ್ರದಲ್ಲಿ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದು ನಿಮಗೆ ಅರ್ಥ ಆಗಿರಬೇಕು ಯಾವುದು ಏನು ಅಂತ ಅಂತೇಳಿ. ಮೊದಲಿಗೆ ಕಾರ್ಮಿಕರಿದ್ದವರು ಮೃತಪಟ್ಟರೆ ಈ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಕೊಂಡು ಅವರೊಂದು ಮೃತಪಟ್ಟಿರ್ತಾರಲ್ಲ ಅವ್ರ ಹೆಸರ ಮೇಲೆ ಬರುವಂತ ಎಲ್ಲ ಒಂದು ಪಿಂಚಣಿ ನೀವು ಪಡ್ಕೋಬಹುದು. ಇದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು ನಾನು ಆಗಲೇ ತಿಳಿಸ್ಕೊಟ್ಟೇನಲ್ಲ, ಅಂಗವಿಕಲದವರು ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಈಗ ಹೊಸದಾಗಿ ಅರ್ಜಿ ಸಲ್ಲಿಸೋರು ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿ ಅರ್ಥ ಆಗಿರಬೇಕು. ಏನೇ ಡೌಟ್ ಇತ್ತಂದ್ರೆ comment ಮಾಡಿ. ಮತ್ತು ಈ ಒಂದು ತಿಂಗಳಲ್ಲಿ ಕೂಡ ಪಿಂಚಣಿ ರಿಲೀಸ್ ಮಾಡಿದ್ದಾರೆ ಸರ್ಕಾರದಿಂದ. ಹತ್ತನೇ ತಾರೀಕು ಮುಂಚಿತವಾಗಿ ನಮಗೆ ಪಿಂಚಣಿ ಜಮಾ ಆಗ್ತಾ ಇದೆ. ತಾಂತ್ರಿಕ ದೋಷ ಅಥವಾ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಬರ್ತಿತ್ತಂದ್ರೆ ಸ್ವಲ್ಪ ಬೇಗ ಬರತ್ತೆ. ರಾಜ್ಯ ಸರ್ಕಾರದಿಂದ ಏನಾದ್ರೂ ಪಿಂಚಣಿ ನಿಮಗೆ ಸಿಗ್ತಾ ಇತ್ತಂದ್ರೆ ಸ್ವಲ್ಪ ತಡ ಆಗತ್ತೆ. ಸರ್ಕಾರದಿಂದ ರಾಜ್ಯ ಸರ್ಕಾರದಲ್ಲಿ ಸ್ವಲ್ಪ ಹಣದ ಕೊರತೆ, ತಾಂತ್ರಿಕ ದೋಷ ಅವೆಲ್ಲ ಹೇಳ್ತಿರ್ತಾರೆ. ಆದ ಕಾರಣ ಸುಮಾರು ಹದಿನೈದನೇ ತಾರೀಕು ತನಕ ಆಗ್ಬೋದು. ಕೇಂದ್ರ ಸರ್ಕಾರದಿಂದ ಏನಿದೆಯಲ್ಲ ಅದು ಹತ್ತನೇ ತಾರೀಕು ಮುಂಚಿತವಾಗಿ ನಿಮಗೆ ಹಣ ಬರತ್ತೆ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿರಬೇಕು. ಏನೇ ಡೌಟ್ ಇತ್ತಂದ್ರೆ comment ಮಾಡಿ.